Positive thinking
ಹೌದು
ಎಷ್ಟು ಮಟ್ಟಿಗೆ ಅಗತ್ಯ? ಸಮ್ ಟೈಮ್ ಕೂತಾಗ ಹುಡುಗರಲ್ಲಿ ಅಯ್ಯೋ ಬಿಡು ಅನ್ಸ್ಬಿಡತ್ತೆ.
ಹೌದು
ಏನಂದ್ರೆ ಇವತ್ತು ನಮ್ಮ ನಿಮ್ಮ ಮಾತು ಕೇಳಿದ್ರು, ಇವತ್ತು ಓದಕ್ ಶುರು ಮಾಡ್ತಾರೆ.
ಹ್ಮ್
ಮ್ಯಾಕ್ಸಿಮಮ್ ಒಂದ್ ವಾರ, ಹತ್ತು ದಿನ, ಹದಿನೈದು ದಿನ ಇರುತ್ತೆ. ಆಮೇಲೆ ಮತ್ತೆ ಬುಕ್ಕು ಎಲ್ಲೋ ಇರುತ್ತೆ, ಇವರೆಲ್ಲೋ ಇರ್ತಾರೆ. ಇದನ್ನ ಹೇಗೆ ಪಾಸಿಟಿವ್ ಥಿಂಕಿಂಗ್ ಅಂಡ್ ಕನ್ಸಿಸ್ಟೆನ್ಸಿ ನೀವೆಲ್ಲ ಹೇಗೆ ಮೇಂಟೈನ್ ಮಾಡಿದ್ರಿ?
Sir, positive thinking life time full ಇರ್ಬೇಕು sir.
Hmm Hmm hmm
Not only for this exam. Life is not about this exam.
Hmm
There is a beyond about this exam.
Hmm
ಯಾಕಂದ್ರೆ we can see n number of incidents, failures ನೋಡ್ತಿರ್ತೀವಿ.
hmm ಹ್ಮ್ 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 ಹೌದೌದು ಹ್ಮ್
ಈವನ್ ಸಕ್ಸಸ್ ಆದ ಒಂದು ವ್ಯಕ್ತಿಗಳಲ್ಲೂ ಫೇಲ್ಯೂರ್ ನೋಡಿದೀವಿ ನಾವು ಕಣ್ಣಾರೆ. ಸೊ ಜೀವನದಲ್ಲಿ ನಾವು ಪಾಸಿಟಿವ್ ಥಿಂಕಿಂಗ್ ಇದ್ರೆ ಮಾತ್ರ ಒಂದು ಯಶಸ್ವಿ ಜೀವನ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಒಂದು point number one. Point number two, ತಾವು ಹೇಳ್ದಂಗೆ ಈಗ ನಮ್ಮ ಮಾತುಗಳು ಕೇಳ್ತಾರೆ, ಹದಿನೈದು ದಿವಸ ಇರ್ತಾರೆ.
ಹ್ಮ್
ಮತ್ತೆ ಹೌದು, they are calm after human beings.
ಹ್ಮ್
ಈಗ ನಾವು ನೋಡಿ ಸರ್, ಮಧ್ಯಾಹ್ನ ಈಗ ಬೆಳಗ್ಗೆ ಟಿಫಿನ್ ಆದಮೇಲೆ ಮಧ್ಯಾಹ್ನ ಹೊಟ್ಟೆ ಹಸಿಯುತ್ತೆ, ಮಧ್ಯಾಹ್ನ ಮಾಡ್ತೀವಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್
ಸೊ ನಮ್ಗೆ ಯಾವಾಗ ನಾವು ಎಮೋಷ್ನಲಿ ಲೋ ಆಗಿರ್ತೀವಲ್ಲ, we can go for motivational videos.
ಹ್ಮ್ ಹ್ಮ್ Hmm Hmm
There is no wrong in that. ಒಂದು ತದನಂತರದಲ್ಲಿ ಬಹಳ ಮುಖ್ಯವಾದ ಅಂಶ ಏನಂತಂದ್ರೆ, ಯಾವುದೇ ಒಂದು ಸ್ಫೂರ್ತಿ, ಛಲ, ಒಂದು ಗುರಿ, ಧ್ಯೇಯ ಅನ್ನೋದು ಅದು ಒಳಗಿಂದ ಬರಬೇಕು.
ಹ್ಮ್ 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 ಹ್ಮ್
ಈಗ ನೋಡಿ ಸರ್, ಮೊಟ್ಟೆ ಒಳಗಿಂದ ಹೊಡೆದ್ರೆ ಒಂದು ಮರಿ ಹುಟ್ಟುತ್ತೆ.
ಹ್ಮ್ ಹ್ಮ್
ಅಂದ್ರೆ ಒಂದು ಜೀವ ಹುಟ್ಟಬೇಕಂತಂದ್ರೆ ಒಂದು ಸತ್ಕಾರ್ಯ, ಒಂದು ಸಂಕಲ್ಪ, ಒಂದು ಕಾರ್ಯ ಸಿದ್ಧಿ ಆಗ್ಬೇಕಂದ್ರೆ ಅದು ಒಳಗಿಂದ ಬರಬೇಕು.
ಹ್ಮ್ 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 ಹ್ಮ್
ಈಗ ನೋಡಿ, ಬಲೂನ್ ಇದೆ ಅನ್ಕೊಳ್ಳಿ ಸರ್, ಈ ಸುತ್ತ ಗಾಳಿ ಇದೆ, ಬಲೂನ್ ಹಾರಲ್ಲ.
ಹ್ಮ್ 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 ಹ್ಮ್
ಬಟ್ ಬಲೂನ್ ಒಳಗಡೆ ಗಾಳಿ ಇದ್ರೆ ಮಾತ್ರ ಬಲೂನ್ ಹಾರುತ್ತೆ.
ಹ್ಮ್ ಹ್ಮ್
ಸೊ ಅಂತಹ ಒಂದು ಛಲ ನಮ್ಮೊಳಗಡೆ ಇದ್ರೆ ಮಾತ್ರ ನಾವು ಏನಾದ್ರೂ ಸಾಧಿಸ್ಬೋದು.
ಹ್ಮ್
ಬೇರೆಯವರು ಕಟ್ಟಿಕೊಟ್ಟಂತಹ ಬುತ್ತಿ ಎಷ್ಟು ದಿವಸ ಇರುತ್ತೆ?
ಹ್ಮ್ ಹೌದೌದು.
ಬಟ್ ನಮಗೆ ನಾವು ಅಡಿಗೆ ಮಾಡೋದು ಕಲ್ತ್ಕೊಂಡ್ರೆ ಅದು ಬಹಳ ದಿವಸದವರೆಗಿರುತ್ತೆ.
ಹ್ಮ್
ಸೊ ಯಾವುದೇ ಒಂದು ಕಾರ್ಯ ಅದು ಒಳಗಿಂದ ಬಂದರೆ, ಬಟ್ ನಾವೇನಪ್ಪ ಅಂದ್ರೆ ಹೊರಗೆ ನಾವೇನಪ್ಪ ಅಂದ್ರೆ ಬೂಸ್ಟ್ ಕೊಡ್ಬೋದು, ಒಳಗಿಂದ ಬರೋಕ್ಕೆ ಬೂಸ್ಟ್ ಕೊಡ್ಬೋದು ಹೊರತು ಅಲ್ಟಿಮೇಟ್ಲಿ ಅವರು.
ಹ್ಮ್ ಹ್ಮ್ ಹೊರಗಡೆಯಿಂದ ನಾವು ಒಳಗ್ ಗಾಳಿ ತುಂಬುವಂತ ಪ್ರಯತ್ನ ಮಾಡ್ತೀವಿ, ಅದ್ ತುಂಬಿಸ್ಕೋಬೇಕು ಒಳಗಡೆ.
ಹೌದು, ಖಂಡಿತ ಸರ್,
ತುಂಬಾ ಟೈಮಲ್ಲಿ ತುಂಬಿಸ್ಕೊಳ್ಳಿಲ್ಲ ಅಂದ್ರೆ ಮತ್ತೆ ಯಾರು ತುಂಬಕ್ಕೆ ಯಾರು ಸಿಗೋದಿಲ್ಲ.
ಹೌದು. ಅದು ತಾವು ಹೇಳ್ದಂಗೆ ಇದು ಒಳ್ಳೆ ಟೈಮ್.
ಹ್ಮ್ ಹ್ಮ್ ಹ್ಮ್
ನನ್ನ ಪ್ರಕಾರ ಇಪ್ಪತ್ತೊಂದರಿಂದ ಮೂವತ್ತೊಂದು ಏಜಲ್ಲಿ ನಾವೊಂದು ಹತ್ತು ವರ್ಷ ನಮ್ದಲ್ಲಪ್ಪ ಅಂತ ಪ್ರಾಮಾಣಿಕತೆಯಿಂದ ಕಷ್ಟಪಟ್ಟರೆ ನಮ್ಮ ನೆಕ್ಸ್ಟ್ ಮೂವತ್ತು ವರ್ಷ ತುಂಬ ಗೋಲ್ಡನ್ ಪೀರಿಯಡ್ ಇರುತ್ತೆ ಸರ್.
ಹ್ಮ್ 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 ಓ, ನಾನು ನಾಲ್ಕು ತಿಂಗಳು ಕಷ್ಟಪಟ್ಟರೆ ನಲವತ್ತು ವರ್ಷ ಸುಖವಾಗಿರಿ ಅನ್ನೋದು ಸಾಧನ ದೇವಕ್ಕೆ ಸರ್. ನೀವ್ ಹೇಳ್ತಾರ ಹತ್ತು ವರ್ಷ ಕನ್ಸಿಸ್ಟೆನ್ಸಿ. ಯಾಕಂದ್ರೆ ನಾವ್ ಹೇಳೋದು ಜೀನಿಯಸ್ ಮೈಂಡ್ ಗಳಿಗೆ ಟಾಕ್ ಆಯ್ತು, ನಾಲ್ಕು ತಿಂಗಳು ನಾ ಒಂದು ವರ್ಷ ಕಷ್ಟಪಟ್ಟು ಮುಂದ್ ಬಂದ್ಬಿಡ್ತಾರೆ. ಸರ್ ಹೇಳ್ತಾ ಇರೋದು ಒಬ್ಬ ಸಾಮಾನ್ಯ ಏನೂ ಇಲ್ಲದ ಹುಡುಗನು ಹತ್ತು ವರ್ಷ ನಂದಲ್ಲ ಅಂತ ಸೆಟ್ಲ್ ಆಗ್ಬಿಟ್ರೆ, ಅಂದ್ರೆ ಈ ತರದ ಫೀಲ್ಡ್ ಅಲ್ಲಿ ಲೈಫಲ್ಲಿ ಮುಂದೆ ಮೂವತ್ ನಲವತ್ತು ವರ್ಷ ಒಂದು ಯಶಸ್ಸು ಸಿಗುತ್ತೆ ಅನ್ನೋದು ನಿಮ್ಮ ಅಭಿಪ್ರಾಯ.
ಸರ್ ಖಂಡಿತ.
ಹ್ಮ್ ಹ್ಮ್
ನಾನೇನು ಹೇಳ್ತೀನಿ ಅಂದ್ರೆ ಸರ್, ಎಲ್ಲರೂ ಸಚಿನ್ ತೆಂಡೂಲ್ಕರ್ ಆಗಕ್ಕೆ ಸಾಧ್ಯ ಇಲ್ಲ.
ಹೌದು. <laughs> Yes sir, yes sir, yes sir.
ಉದಾಹರಣೆ ಕೊಡಬೇಕಾದ್ರೆ that is rarity ಅಲ್ವಾ?
Hmm
ಸೊ ನಾಲ್ಕು ತಿಂಗಳಲ್ಲಿ ಅವ್ರು ಆಗಿರ್ತಾರೆ, ಓಕೆ, ಗೊತ್ತಾಯ್ತಾ ಸರ್?
hmm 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 ಹ್ಮ್ ಒಬ್ಬನ ಎಕ್ಸಾಂಪಲ್ ಇಟ್ಕೊಳಕ್ ಬರಲ್ಲ, ಒಂದ್ rare ಕೇಸ್ಗಳು ಇರ್ತವೆ ನೀವ್ ಹೇಳೋದು.
ಬಟ್ ಎಲ್ಲರೂ ನಾವು ಅದನ್ನೇ ಎಕ್ಸಾಂಪಲ್ ತಗೋ, ಅವ್ನು ನಾಲ್ಕು ತಿಂಗಳಲ್ಲಿ ಅದ ನಾನೇ no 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 sir, no no no.
Yes sir, yes sir, yes sir. Hmm ಬಟ್ ನನ್ ಕೈಲಿ ಆಗಲ್ಲ ಅನ್ನೋ ಲಾಸ್ಟ್ ಪರ್ಸನ್ ನೀವ್ ಹೇಳ್ದಾಗ ಹತ್ತು ವರ್ಷ ಟ್ರೈ ಮಾಡಿದ್ರೆ ಮೂವತ್ತೊಂದನೇ ಏಜಿಗೆ ಅವ್ನು I A S ಮಾಡೇ ಮಾಡ್ತಾನೆ.
ಈಗ ನಾವು ನಾವು ಸರ್, ಅವರು ಈ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳಿ ಬೇಕಾರೆ.
<laughs> ಹಾ ಎಸ್ ಸರ್.
ಅವರು ಹತ್ತು ವರ್ಷ ಕಷ್ಟಪಟ್ಟು ನಾನು ಫೇಲ್ ಆಗಿದ್ದೇನೆ ಅಂತ ಅಂದರೆ ನನ್ನ ಸ್ಯಾಲ್ರಿಲಿ ಏನು ಬರುತ್ತಲ್ಲ ಸರ್ ಒನ್ ಇಯರ್ ಅವ್ರು ಕೊಡ್ತೀನಿ ನಾನು.
ಹ್ಮ್ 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 ಓಹೋ ಹ್ಮ್ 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 This is open challenge.
ಪ್ರಾಮಾಣಿಕತೆಯಿಂದ ಮಾಡಿರ್ಬೇಕು ಸರ್. ನಮ್ಮ ಆತ್ಮಸಾಕ್ಷಿ ನಾವು ಒಪ್ಪಿರ್ಬೇಕು.
Hmm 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 ಹ್ಮ್ ಲಾಸ್ಟ್ ಪರ್ಸನ್ ಬಗ್ಗೆ ಹೇಳ್ತಾ ಇರೋದು ನೀವು.
Yes yes hundred percent. ಹತ್ತು ವರ್ಷ ಬೇಡ ಸರ್, ಹತ್ತು ವರ್ಷ ಬೇಡ, ಅವನು ಏನೋ ದಡ್ಡಿಲ್ಲ, ಐದು ವರ್ಷ ಸರ್ ಬೇಡ, ಐದು ವರ್ಷ ಪ್ರಾಮಾಣಿಕತೆಯಿಂದ ಮಾಡ್ಬೇಕು ಸರ್.
ಹ್ಮ್ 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 ಹ್ಮ್
ನಮ್ಮ ಅವನ ಆತ್ಮಸಾಕ್ಷಿ ಅವ್ನಿಗೆ ಒಪ್ಪಿ ಬಿಡ್ಲಿ, ಎಸ್ ನಾನು ಮಾಡಿದ್ದೀನಿ ಆಗಿಲ್ಲ ಅಂತ ನಾನು ನಾನು ಓಪನ್ ಚಾಲೆಂಜ್ ಹೇಳ್ತೀನಿ.
ಹ್ಮ್ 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 ಹ್ಮ್
ನನ್ನ ಸ್ಯಾಲ್ರಿ ಒನ್ ಇಯರ್ ಸ್ಯಾಲ್ರಿ ಅವ್ರಿಗೆ ಕೊಡ್ತೀನಿ sir.
ಹ್ಮ್ Yes sir, yes sir, yes sir.
ಏನು ಗೊತ್ತಾ, ಸಬೂಬುಗಳನ್ನು ಹೇಳ್ಕೋಬೋದು ಸರ್, ಸಬೂಬುಗಳನ್ನು ಹೇಳಿ ನಾವು ಮಾಡ್ಬೋದು, ಬಟ್ ಅದಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಓದಬೇಕು ಅಂತ ಒಂದಿದ್ರೆ ಯಾರು ಸ್ಟಾಪ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ hmm hmm ಹೌದೌದು.
Even corona can not stop sir. ಮನೆಗಿದ್ದು ಯಾರಾದ್ರೂ ಓದ್ಬೇಡ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಸರ್ಕಾರ ಲಾಕ್ಡೌನ್ ಮಾಡಿದೆ, ಬಟ್ ಓದೋದಕ್ಕೆ ಲಾಕ್ಡೌನ್ ಮಾಡಿಲ್ಲ, ಪ್ರಿಪ್ರೇಷನ್ಗೆ ಲಾಕ್ಡೌನ್ ಮಾಡಿಲ್ಲ, ನಮ್ಗೆ ಇಂಟರ್ನೆಟ್ ಇಂಟರ್ನೆಟ್ ಲಾಕ್ಡೌನ್ ಇಲ್ಲ, ಮಾಡ್ಬೋದಲ್ಲ.
ಹ್ಮ್ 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 ಅದೇ ಅದೇ Yes sir, you are right <laughs> sir. ಸೈಕಾಲಜಿಯಲ್ಲಿ ಒಂದು ರೀಸೆಂಟ್ ರಿಪೋರ್ಟ್ ಓದ್ತಾ ಇದ್ದೆ ನಾನು. ಎರಡ್ ಸಾವಿರ ಎರಡ್ ಸಾವಿರ ಹತ್ತರಲ್ಲಿದ್ದ ಜನರೇಷನ್ಗೂ ಎರಡ್ ಸಾವಿರ ಹತ್ತರಿಂದ ಇಪ್ಪತ್ತರ ಜನರೇಷನ್ ತುಂಬಾ ಡಿಫ್ರೆನ್ಸ್ ಕಾಣ್ತಾ ಇದೀವಿ. ಕ್ವಿಕ್ ಗ್ರಾಸ್ಪ್, ಎಷ್ಟು ಬ್ರೈನ್ ಅಲರ್ಟ್ ಇದೆ ಅಂದ್ರೆ ಈಗಿನವ್ರದ್ದು ಹೈಯೆಸ್ಟ್ ಗ್ರಾಸ್ಪಿಂಗ್ ಪವರ್ ಇದೆ compare to two thousand ten ಇಂದ ಹಿಂದೆ. ಯಾಕಂದ್ರೆ ಟೆಕ್ನಾಲಜಿ ಈಗ ಕೂತ್ ಜಾಗದಲ್ಲೆಲ್ಲ ಆಪರೇಟ್ ಮಾಡ್ತಾ ಇರ್ತಾರೆ ಎವ್ರಿಥಿಂಗ್.
ಹೌದು, ಖಂಡಿತ,
ಒಂದ್ ಲಿಫ್ಟ್ ಅಲ್ಲಿ ಹತ್ತಕ್ಕೆ ಹತ್ತು ವರ್ಷ ಹಿಂದವ್ರಿಗೆ ಗೊತ್ತಿರ್ಲಿಲ್ಲ.
ಹೌದು,
ಇದು ಶಾಪಿಂಗ್ ಮಾಲ್ ಅಲ್ಲಿ ನಾವು ಇದು ಹೋಗ್ತೀವಲ್ಲ ಸರ್ ಮೂಮೆಂಟ್, ಅಲ್ಲೆಲ್ಲ ಹೋಗೋದು ಗೊತ್ತಿರಲಿಲ್ಲ.
ಹ್ಮ್, ಹೌದು,
ಈಗ ಎವ್ರಿಥಿಂಗ್ ಸ್ಕಿಲ್ಡ್ ಆಗಿ ಬರ್ತಾ ಇದಾರೆ ಈಗಿನ ಜನರೇಷನ್.
ಖಂಡಿತ ಖಂಡಿತ,
ಬಟ್ ಅವ್ರು ಹೇಳೋದು ಹೈಯೆಸ್ಟ್ ಗ್ರಾಸ್ಪಿಂಗ್ ಪವರ್ ಇದೆ, ಬಟ್ ಇವ್ರು ಒಂದು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಲ್ಲ.
ಹ್ಮ್
ಮೀನ್ಸ್ ಅವಾಗಿನವರು ಮೂರ್ ಮೂರ್ ಗಂಟೆ ಕೂತ್ಕೊಂಡು ಒಂದು ಫಿಲಮ್ ನೋಡೋರು.
ಹ್ಮ್ ಹೌದು, ಹ್ಮ್,
ಈಗಿನವರು ಥಿಯೇಟರ್ ಅಲ್ಲಿ ಹೋದ್ರೆ ಕೂತ್ ನೋಡ್ಬೋದೇನೋ, ಮೊಬೈಲ್ ಅಲ್ಲಿ ಹಾಕೊಟ್ರೆ ಮೂರ್ ಗಂಟೆ ಒಂದು ಫಿಲಮು ನೋಡಲ್ಲ, ಅಷ್ಟು ಅಟೆನ್ಷನ್ ಇಲ್ಲ ಅಂತ.
ಖಂಡಿತ ಖಂಡಿತ ಖಂಡಿತ, ಹೌದು
ಅಲ್ಲಿಗೆ ಅಟೆನ್ಷನ್ ಸ್ಪ್ಯಾನ್ ಬೇಕು, ಕೂತ್ಕೊಂಡು ತಪಸ್ಸು ಮಾಡುವಂಥದ್ದು.
ಹೌದು ಹೌದು
ಹ್ಮ್ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ
ಸರ್. ಈಗ ತಂತ್ರಜ್ಞಾನ ಚೇಂಜ್ ಆಗಿರ್ಬೋದು, ಶತಮಾನಗಳು ಚೇಂಜ್ ಆಗಿರ್ಬೋದು, ಬಟ್ ಸೂರ್ಯ ಪೂರ್ವದಲ್ಲೇ ಹುಟ್ಟುತ್ತಾನೆ, ಪಶ್ಚಿಮದಲ್ಲೇ ಮುಳುಗ್ತಾನೆ ಅಲ್ವಾ?
ಹ್ಮ್ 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 ಸರಿ ಸರ್. ಹಾ
ಸೊ ಕೆಲವೊಂದು ನಿಸರ್ಗದ ನಿಯಮಗಳಿರ್ತವೆ ಸರ್, ಅವು ಯಾವುದೇ ಕಾರಣಕ್ಕೂ ಬದಲಾವಣೆ ಆಗಲ್ಲ.
ಹ್ಮ್ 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 ಹ್ಮ್
ಈಗ ತಾಯಿ ಮತ್ತು ಮಗುವಿನ ಪ್ರೀತಿ ಮತ್ತು ಮಮತೆ ವಾತ್ಸಲ್ಯಗಳು ಬದಲಾವಣೆ ಆಗಲ್ಲ, ಕಾಲ ದೇಶಗಳನ್ನು ಮೀರ್ತಕ್ಕಂಥದ್ದು.
ಹೌದು ಹೌದು. ಹ್ಮ್
ಅದೇ ರೀತಿ ನಮ್ಮ ಒಂದು ಹಿರಿಯರು ಮಾತಾಡಿದ್ದಾರೆ, ತಾಳಿದವನು ಬಾಳಿಯನ, ತಾಳಿಕೆಗಿಂತ ತಪವಿಲ್ಲ.
ಹ್ಮ್ ಬಾಳಿ. ಹ್ಮ್ ಹ್ಮ್ ಹ್ಮ್
ಸೊ ಯಾವ ಒಬ್ಬ ವ್ಯಕ್ತಿಗೆ ತಾಳ್ಮೆ ಇರಲ್ಲೋ is unfit for all, not for this exam, not for this exam.
ಹ್ಮ್ ಹ್ಮ್ hmm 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 ಎಲ್ಲದಕ್ಕೂ hmm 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 hmm
ನಾನು ಅದಕ್ಕೆ ಲೈಫ್ ಎಲ್ರಿಗಿಂತ ದೊಡ್ಡದು.
ಹ್ಮ್ ಹ್ಮ್
ನಾವೇನು ಯು ಪಿ ಅದಕ್ಕೆ ನಾನು ಹೇಳಿದೆ, if you prepare very honestly for U P S C, you will become a good beggar.
hmm Hmm
Even if you become beggar also will become good beggar.
Good ಬೇಕು. ಹ್ಮ್
So ನಾವು ಹಾನೆಸ್ಟಾಗಿ ಮಾಡಿದ್ರೆ ನಮ್ಮ ಜೀವನವನ್ನು ಯಶಸ್ಸಿನ ತೆಗೆದುಕೊಂಡು ಹೋಗ್ಬೋದು.
ಹ್ಮ್ ಹ್ಮ್ U P S C.
ಜೀವನ ಬೇರೆ, U P S C ಬೇರೆ. U P S C ಪ್ರಾಮಾಣಿಕವಾಗಿ ಮಾಡೋದು ಅದೊಂದು ವೇದಿಕೆ ಸೃಷ್ಟಿ ಮಾಡಿಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ನೀವು ಹಿಂಗೆ ಮಾಡ್ಬೋದಂತೆ. ಸೊ ಯಾರು ತಾಳ್ಮೆ ಇರಲ್ಲ ಸರ್, ಅವ್ರಿಗೆ ಎಕ್ಸಾಮ್ ಬರೋ ಅವಶ್ಯಕತೆ ಇಲ್ಲ.
ಹ್ಮ್ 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 ಅಲ್ಲ, ಲೈಫಲ್ಲಿ ಎಲ್ಲೂ ಸಕ್ಸಸ್ ಆಗಲ್ಲ ಅಂತ ನೀವು ಹೇಳೋದು.
Hundred percent sir, hundred percent.
ತಾಳುವಿಕೆಗಿಂತ ತಪವೂ ಇಲ್ಲ ಅಂತ ದಾಸರ ಪದವನ್ನು ನೆನ್ಪು ಮಾಡ್ತಾ ಇದ್ದೀರಿ ನೀವು.
ಹೌದು ಹೌದು
Patience is very important. ಕೂತ್ಕೊಂಡು ಓದುವಂತ ಅಭ್ಯಾಸ, ಆ ಲಾಂಗ್ ಟೈಮ್ ಕೂರುವಂತ ಅಭ್ಯಾಸ ಬೆಳೆಸ್ಕೊಂಡ್ರೆ ಹಿಂದಿನ ಜನರೇಷನ್ ಅವ್ರಿಗೂ ಈಗಿನ ಈಗ ಚೀಫ್ ಸೆಕ್ರೆಟರಿ ಅವರೇನು ಈ ವರ್ಷ ಯು ಪಿ ಎಸ್ ಸಿ ಮಾಡ್ಕೊಂಡ್ ಬಂದಿರಲ್ಲ, ಅವ್ರು ನೈನ್ಟೀನ್ ಏಯ್ಟೀನ್ ಅಲ್ಲಿ ಮಾಡಿರ್ತಾರೆ. ಈಗಲೂ ಆ ಫೋಕಸ್ ಅಟೆನ್ಷನ್ ಇದೆ ಚೀಫ್ ಸೆಕ್ರೆಟರಿ ಕರ್ನಾಟಕದವ್ರು ಕೂಡ.
ಹೌದು ಹೌದು.
ಅಂದ್ರೆ ಅವರು ಅದನ್ನ ಬೆಳೆಸ್ಕೋಬೇಕು, ನೀವು ಆ ಕಾಲಕ್ಕೆ ತಕ್ಕಂಗೆ ಸ್ವಿಚ್ ಓವರ್ ಆಗ್ಬೇಕು, ಆ ಕನ್ಸಿಸ್ಟೆನ್ಸಿ, ಪೇಷನ್ಸ್, ತಾಳುವಿಕೆ ಉಳಿಸ್ಕೋಬೇಕು ಅನ್ನೋದು ಸರ್ ಅಭಿಪ್ರಾಯ.